ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪನವರಿಗೆ ಕ್ಷೇತ್ರದ ಮತದಾರರು ಹೆಚ್ಚಿನ ಮತ ಚಲಾಯಿಸುವಂತೆ ಸಚಿವ ರಾಮಲಿಂಗಾರೆಡ್ಡಿ ಅವರ ಆದೇಶದಂತೆ ರಾಜ್ಯ ರೆಡ್ಡಿ ಸಮುದಾಯದ ಮುಖಂಡರು ಹಾಗೂ ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕರಾದ ಮುತ್ಸಂದ್ರ ಎಂಎ ಕೃಷ್ಣಾರೆಡ್ಡಿ ಅಲಿಯಾಸ್ ಕಿಟ್ಟಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಿದ್ದಾರೆ. ಚಿತ್ರದುರ್ಗ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಂಡಿದ್ದ ರೆಡ್ಡಿ ಸಮುದಾಯದ ಪದಾಧಿಕಾರಿಗಳ ಪತ್ರಿಕಾಗೋಷ್ಠಿಯಲ್ಲಿ ಮುತ್ಸಂದ್ರ ಎಂಎ ಕೃಷ್ಣಾರೆಡ್ಡಿ ಅಲಿಯಾಸ್ ಕಿಟ್ಟಿ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ನಮ್ಮ ರೆಡ್ಡಿ ಸಮುದಾಯದ ಜನಸಂಖ್ಯೆ ಸುಮಾರು 75,000ಕ್ಕೂ ಹೆಚ್ಚಾಗಿದೆ. ಎಲ್ಲಾ ಮತದಾರರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬಿಎನ್ ಚಂದ್ರಪ್ಪನವರಿಗೆ ಹೆಚ್ಚಿನ ಮತ ನೀಡಿ ಅವರನ್ನ ಜಯಶೀಲರನ್ನಾಗಿ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಪ್ರಕಾಶ್ ರೆಡ್ಡಿ, ಶಾಂತಕುಮಾರ್ ರೆಡ್ಡಿ, ವೆಂಕಟೇಶ್ ರೆಡ್ಡಿ, ಪಾವಗಡದ ಚಂದ್ರಶೇಖರ್ ರೆಡ್ಡಿ, ಧನಂಜಯ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ರಾಮಲಿಂಗಾರೆಡ್ಡಿ, ಚಿತ್ರದುರ್ಗ ನಾರಾಯಣ್ ರೆಡ್ಡಿ, ಬ್ಲಾಕ್ ಅಧ್ಯಕ್ಷ ನಾಗೇಶ್ ರೆಡ್ಡಿ, ದಾಸರೆಡ್ಡಿ, ಮಂಜುನಾಥ್ ರೆಡ್ಡಿ, ಪ್ರಸನ್ನಕುಮಾರ್ ರೆಡ್ಡಿ, ವಿಜಯ್ ಕುಮಾರ್ ರೆಡ್ಡಿ ಸೇರಿದಂತೆ ಇತರೆ ಮುಖಂಡರು ಹಾಜರಿದ್ದರು.
ನಾವು ರಾಜ್ಯ ರೆಡ್ಡಿ ಜನಸಂಘ ನಿರ್ದೇಶಕರು. ಇವತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ನಾವು ಬೆಂಗಳೂರಿಂದ ಬಂದಿರೋದೆವು. ನಮ್ಮ ಚಿತ್ರದುರ್ಗದ ನಮ್ಮ ಸಮಾಜದವರು, ನಮ್ಮ ರೆಡ್ಡಿ ಸಮಾಜದವರಿಗೆ ನಾವು ಒಂದು ಕಿವಿ ಮಾತು ಏನು ಹೇಳ್ತಾ ಇರೋದಂದರೆ, ನಮ್ಮ ಸಮಾಜದವರು ನಮ್ಮ ರಾಮಲಿಂಗಾರೆಡ್ಡಿಯವರ ಒಂದು ಅಧ್ಯಕ್ಷತೆಯಲ್ಲಿ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ನಮಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ, ನಮ್ಮ ಸಮಾಜಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೆ.ಸಿ. ರೆಡ್ಡಿಯವರ ಸ್ಟ್ಯಾಚ್ಯೂ ಬೇಕು ಅಂದಾಗ ನಮಗೆ ವಿಧಾನಸೌಧ ಮುಂದೆ ಹಾಕಿಕೊಟ್ರು. ಅದೇ ರೀತಿ ವೇಮನ ಜಯಂತಿ ಆಗಲಿ, ಮಲ್ಲಮ್ಮನ ಜಯಂತಿ ಆಗಲಿ, ಕರ್ನಾಟಕ ರಜಾರಹಿತವಾಗಿ ಘೋಷಣೆಯನ್ನು ಮಾಡಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಹಾಗೂ ನಮ್ಮ ಡಿ.ಕೆ. ಶಿವಕುಮಾರ್, ಆಮೇಲೆ ನಮ್ಮ ಎಚ್.ಕೆ. ಪಾಟೀಲು, ರಾಮಲಿಂಗಾರೆಡ್ಡಿ ಅವರು. ಯಾಕಂದರೆ ರಾಮಲಿಂಗಾರೆಡ್ಡಿ ಅವರು ಸುಮಾರು ದಿವಸದಿಂದ ಬೇಡಿಕೆಯನ್ನು ಕೊಟ್ಟಿದ್ರು ಇಡೀ ರಾಜ್ಯದ ಜನತೆ ರಾಮಲಿಂಗಾರೆಡ್ಡಿ ಅವರಿಗೆ. ಏನು ಬೇಡಿಕೆ ಅಂದರೆ, ನಮ್ಮ ಸಮಾಜಕ್ಕೆ ಒಂದು ಜಯಂತಿ ಬೇಕು, ದಯವಿಟ್ಟು ಒಂದು ಜಯಂತಿಯನ್ನು ಮಾಡಿಕೊಡ್ಬೇಕು ಅಂತ ಕೇಳಿದಾಗ ನಮ್ಮ ಸಮಾಜದ ರಾಮಲಿಂಗಾರೆಡ್ಡಿ ಅವರು ಜವಾಬ್ದಾರಿಯುತವಾಗಿ ವೇಮನ ಜಯಂತಿ, ಮಲ್ಲಮ್ಮನ ಜಯಂತಿಯನ್ನು ಅನುಕೂಲ ಮಾಡಿಕೊಟ್ರು. ಅದೇ ರೀತಿ ನಮ್ಮ ರಾಮಲಿಂಗಾರೆಡ್ಡಿಯವರು ಕಷ್ಟ ಕಾಲದಲ್ಲಿ ಪ್ರತಿಯೊಬ್ಬರು ಇಡೀ ರಾಜ್ಯದಲ್ಲಿ ಮೂಲೆ ಮೂಲೆಯಿಂದ ಯಾರು ಬಂದರೂ ರಾಮಲಿಂಗಾರೆಡ್ಡಿ ಅವರಿಗೆ ಒಳ್ಳೆ ಮಗು ಥರ ನೋಡಿ ಅವರಿಗೆ ಏನು ನಿಮ್ಮ ಕಷ್ಟ ಸುಖ ಅಂತ ಹೇಳ್ಬಿಟ್ಟು ಅವರಿಗೆ ಸಹಕಾರ ಸಹಾಯ ಮಾಡುವಂಥ ಈ ಒಬ್ಬ ನಾಯಕ ಯಾರು ಇದ್ದಾರೆ ಅಂದರೆ ರಾಮಲಿಂಗಾರೆಡ್ಡಿ ಅಂತ ನಾನು ಹೇಳ್ಬೋದು. ಯಾಕೆಂದ್ರೆ ಅವರು ಸ್ವಾರ್ಥ ರಾಜಕೀಯ ಅವರ ಜೀವನದಲ್ಲಿ ಯಾವತ್ತೂ ಅವರು ಸ್ವಾರ್ಥ ರಾಜಕೀಯ ಮಾಡಲ್ಲ. ಅವರು ನಾಲ್ಕು ಜನಗಳಿಗೆ ನಾವು ಒಳ್ಳೆಯ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಮಾಡ್ತಾ ಇರುವಂಥ ಒಬ್ಬ ರಾಮಲಿಂಗಾರೆಡ್ಡಿಯವರು. ಯಾಕಂದ್ರೆ ನಾವು ಜೊತೆಯಲ್ಲೇ ನಾವು ಕೋವಿಡ್ ಸಂದರ್ಭದಲ್ಲಿ ಸುಮಾರು ಒಂದು ದಿವಸಕ್ಕೆ 30,000, 40,000 ಜನಕ್ಕೆ ಊಟದ ವ್ಯವಸ್ಥೆ.
ಮಾಡಿದ್ರು. ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲೆಲ್ಲ ಇಡೀ ಬೆಂಗಳೂರು ಜನಾಂಗಕ್ಕೆ ಎಲ್ಲೆಲ್ಲಿ ಊಟದ ತೊಂದರೆ ಇತ್ತು ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಇರ್ಬೋದು, ಫುಡ್ ಕಿಟ್ ಇರ್ಬೋದು, ರೆಡ್ಡಿ ಜನಸಂಘದಲ್ಲಿ ಪ್ರತಿಯೊಬ್ಬರಿಗೂ ಸಹಕಾರ ಮಾಡಿದ್ರು. ಅದೇ ರೀತಿ ನಮ್ಮ ರೆಡ್ಡಿ ಜನಸಂಘಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಪ್ರವಾಸ ಮಾಡಿ ಅವರು ಈ ಫ್ಲೆಕ್ಸ್ ಬಂದಾಗ ಬಾಗಲಕೋಟೆ ಡಿಸ್ಟಿಕ್ ಇರ್ಬೋದು, ಬೆಳಗಾವಿ ಡಿಸ್ಟಿಕ್ ಇರ್ಬೋದು, ಇಡೀ ಕರ್ನಾಟಕದಲ್ಲಿ ಫ್ಲೆಕ್ಸ್ ಬಂದು ಊರುಗಳು ಊರುಗಳೇ ಕೊಚ್ಕೊಂಡು ಹೋದಾಗ ನಾನು 15 ದಿವಸಗಳ ಕಾಲ ರಾಮಲಿಂಗಾರೆಡ್ಡಿ ಜೊತೆ ನಾನಿದ್ದೆ. ಯಾಕಂದ್ರೆ ಆವಾಗ 30 ಲಾರಿ 10 ವೀಲರು ನಮ್ಮ ಬೆಂಗಳೂರಿಂದ ಪ್ರತಿಯೊಂದು ಫುಡ್ ಕಿಟ್ ಇರ್ಬೋದು, ಒಂದು ಪಾತ್ರೆ ಸಾಮಾನಿಂದ ಹಿಡಿದು ಪ್ರತಿಯೊಂದು ಮನೆಗೆ ಆಗುವ ವಸ್ತುಗಳು, ಊಟ ಅಡುಗೆ ಮಾಡುವ ವಸ್ತುಗಳಿರ್ಬೋದು, ಪ್ರತಿಯೊಂದು ಹಸುಗಳಿಗೆ ಇದು ಹಿಂಡಿ ಬೂಸ ಇರ್ಬೋದು, ಇದು ಮನೆಗಳು ಕೊಚ್ಕೊಂಡು ಹೋಗಿರೋರಿಗೆ ಸುಮಾರು ಮನೆಗಳಿಗೆ ಸೀಟುಗಳು, ಪೈಪುಗಳು ಇಂಥವೆಲ್ಲನೂ ಸುಮಾರು 30 ಲಾರಿ 10 ವೀಲರ್ಗಳನ್ನು ತಗೊಂಡೋಗಿ ಉತ್ತರ ಕರ್ನಾಟಕ ಭಾಗ ಇರ್ಬೋದು, ಎಲ್ಲೆಲ್ಲಿ ಫ್ಲಡ್ಸ್ ಬಂದೈತೆ ಎಲ್ಲ ಭಾಗದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ರಾಮಲಿಂಗಾರೆಡ್ಡಿಯವರು ಮಾಡಿರ್ತಕ್ಕಂಥ ಒಂದಲ್ಲ ಎರಡಲ್ಲ ನೂರಾರು ಸಹಾಯಗಳು ಮಾಡಿರುವಂಥ ಒಬ್ಬ ರಾಮಲಿಂಗಾರೆಡ್ಡಿಯವರ ಅವರ ನೇತೃತ್ವದಲ್ಲಿ ಇವತ್ತು ನಾವು ಚಿತ್ರದುರ್ಗಕ್ಕೆ ಬಂದಿದ್ದೇವೆ. ದಯವಿಟ್ಟು ನಿಮ್ಮ ಒಂದು ಸಹಕಾರ, ಒಂದು ಸಹಾಯ ನಮ್ಮ ರಾಮಲಿಂಗಾರೆಡ್ಡಿಯ ನೇತೃತ್ವದಲ್ಲಿ ನಮ್ಮ ಚಂದ್ರಪ್ಪನವರಿಗೆ, ಯಾಕಂದ್ರೆ ನಮ್ಮ ಚಂದ್ರಪ್ಪನವರು ಅವರು ಅಷ್ಟೇ ನಿಜವಾಗ್ಲೂ ಭಾರಿ ಉತ್ತಮವಾದಂಥ ವ್ಯಕ್ತಿ. ಅವರು ಈ ಭಾಗದಲ್ಲಿ ಯಾರು ಇದ್ದಾರೆ ಅಂದ್ರೆ ನಮ್ಮ ಚಂದ್ರಪ್ಪನವರು ಅಂತ ಹೇಳ್ಬೋದು. ಯಾಕೆ ಗೊತ್ತಾ, ಅವರು ಗೆದ್ದಾಗ ಯಾವ ಥರ ಕೆಲಸ ಮಾಡ್ಕೊಂಡ್ ಬಂದ್ರ, ಸೋತಾಗ ನಿರಂತರವಾಗಿ ಕ್ಷೇತ್ರದಲ್ಲಿ ಓಡಾಡಿಕೊಂಡು ಜನಗಳು ಸ್ಪಂದಿಸ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿರುವಂತ ಒಬ್ಬ ವ್ಯಕ್ತಿ ಯಾರು ಇದ್ದಾರೆ ಅಂದ್ರೆ ಚಿತ್ರದುರ್ಗದಲ್ಲಿ ನಮ್ಮ ಚಂದ್ರಪ್ಪನವರಿಗೆ ದಯವಿಟ್ಟು, ಸಾರಿ, ಚಂದ್ರಪ್ಪನವರಿಗೆ ದಯವಿಟ್ಟು ನಿಮ್ಮ ಒಂದು ವ್ಯಾಲ್ಯೂಬಲ್ ಓಟನ್ನು ನಮ್ಮ ಚಂದ್ರಪ್ಪನವರಿಗೆ ದಯವಿಟ್ಟು ಎಲ್ಲ ಚಂದ್ರಪ್ಪನವರಿಗೆ ಎಲ್ಲರೂ ಸಹ ಹಾಗೂ ನಮ್ಮ ರೆಡ್ಡಿ ಸಮಾಜದವರು, ಯಾಕಂದ್ರೆ ನಾವು ರೆಡ್ಡಿ ಸಮಾಜದ ಒಬ್ಬ ನಿರ್ದೇಶಕನಾಗಿ ಹೇಳ್ತಾ ಇದ್ದೇನೆ, ಚಂದ್ರಪ್ಪನವರಿಗೆ ಅದ್ದೂರಿ ಸ್ವಾಗತ ಕೋರಿ ಅವರಿಗೆ ಬಹುಮತಗಳಿಂದ ನಾವು ಗೆಲ್ಲಿಸಬೇಕು ಅಂತ ನಾನು ಎಲ್ಲರ ಮುಖಾಂತರ ಹೇಳ್ತಾ ಇದ್ದೇನೆ. ಚಂದ್ರಪ್ಪನವರಿಗೆ ಚಿತ್ರದುರ್ಗದಲ್ಲಿ ಅತಿ ಹೆಚ್ಚು ಮತಗಳು ಕೊಟ್ಟು ನಮ್ಮ ರೆಡ್ಡಿ ಸಮಾಜದವರು ದಯವಿಟ್ಟು ಎಲ್ಲರನ್ನು ಕೈ ಮುಗಿದು ಕೇಳ್ತಾ ಇದ್ದೇನೆ. ನಮ್ಮ ಎಲ್ಲ ಮತಗಳು ನಮ್ಮ ಚಂದ್ರಪ್ಪನವರಿಗೆ ಮತ ಕೊಡುವ ಮುಖಾಂತರ ನಿಮ್ಮನ್ನೆಲ್ಲನೂ ಕೇಳ್ಕೊತಾ ಇದ್ದೇನೆ. ಜೈ ಜೈ ಹಿಂದ್, ಜೈ ಕರ್ನಾಟಕ.